ಮಾತನಾಡಲು ಹಿರಿಯ ವಕೀಲರಾದ ಕೆ ಪಿ ಶ್ರೀಪಾಲ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ನಟ ದರ್ಶನ್ ಜಾಮೀನು ರದ್ದಾಗಿದೆ, ಕೆಲ ಮಹತ್ವದ ಸೂಚನೆಗಳನ್ನ ಹೈಕೋರ್ಟ್ ನೀಡಿದೆ, ಈ ಬಗ್ಗೆ ನೀವೇನ್ ಹೇಳ್ತೀರಾ?
ಅದೇ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಆತ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಬೇಲನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ ಜಾಮೀನನ್ನ. ಅಂದ್ರೆ ಒಂದು ಅದು ಬ್ರೂಟಲ್ ಮರ್ಡರ್ ಆಗಿರೋದ್ರಿಂದ, ಮತ್ತೆ ಆರೋಪಿಗಳು ಅತ್ಯಂತ ಹೆಚ್ಚು ಪ್ರಭಾವಿಗಳಾಗಿರೋದ್ರಿಂದ, ಮತ್ತೆ ಆತ ಆ, ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಅವರು ಎಲ್ಲ ಬೇಲಿನ ಸಮಯದಲ್ಲಿ ಅನಾರೋಗ್ಯದ ಕಾರಣವನ್ನ ಒಡ್ಡಿ ಜಾಮೀನನ್ನ ತೆಗೆದುಕೊಂಡಿದ್ರು. ಆ ಸಂದರ್ಭದಲ್ಲಿ ಹೈಕೋ ಇದು ಗೌರವಾನ್ವಿತ ಏನು ಹೈಕೋರ್ಟ್ ಏನಿದೆ, ಉಚ್ಚ ನ್ಯಾಯಾಲಯ ಏನಿದೆ, ಅಲ್ಲಿ ಬೇಲನ್ನ ಕೊಡ್ಬೇಕಾದ್ರೆ ಕೆಲವೊಂದಿಷ್ಟು ಕ ತಪ್ಪುಗಳನ್ನ ಮಾಡಿದೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಪ್ರಕಾರ ಇಂತಹ ಪ್ರಕರಣಗಳಲ್ಲಿ ಜಾಮೀನುಗಳನ್ನ ಕೊಡ್ಬೇಕಾದ್ರೆ, ಅಂದ್ರೆ ಕೊಲೆ, ಸುಲಿಗೆ ಅಥವಾ ಮತ್ತೆ ಈ ತರ ಬ್ರೂಟಲ್ ಮರ್ಡರ್ಗಳಲ್ಲಿ ಆ ತರ ಮತ್ತೆ ಅವಸರಗಳಲ್ಲಿ ಬೇಲನ್ನ ಕೊಡ್ತಕ್ಕಂಥದ್ದು ಸರಿಯಲ್ಲ. ಮತ್ತೆ ಈ ತರದ ಆ ಚಿತ್ರನಟರು ಇವರು ಬಹಳಷ್ಟು ಪ್ರಭಾವಿಗಳಿರ್ತಾರೆ, ಮತ್ತೆ ಅವರು ಕೊಟ್ಟಿರ್ತಕ್ಕಂಥ ರೀಸನ್ಗಳು ಸುಳ್ಳಾಗಿದ್ವು ಅಂತಕ್ಕಂಥದ್ದು ಕೂಡ ಕೋರ್ಟ್ ಗಮನಕ್ಕೆ ಬಂದಿದೆ. ಅನಾರೋಗ್ಯದ ವಿಷಯ ಕೊಟ್ಟಿರ್ತಕ್ಕಂಥ ಇವೆಲ್ಲ ಆಧಾರದ ಮೇಲೆ, ಮತ್ತೆ ಯಾರು ದೂರುದಾರರು ಇರ್ತಾರೆ, ಅಂದ್ರೆ ವಿಕ್ಟಿಮ್ ಯಾರು ನೊಂದವರು ಇರ್ತಾರೆ, ಅವ್ರ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಮತ್ತೆ ಸಾಕ್ಷಿಗಳನ್ನ ನಾಶಪಡಿಸ್ತಕ್ಕಂತಹ ಎಲ್ಲಾ ರೀತಿಯ ಸಂಭವಗಳು ಇದೆ ಅಂತಕ್ಕಂಥ ದೃಷ್ಟಿಯಿಂದ ನೋಡಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಜಾಮೀನನ್ನ ಸರ್ಕಾರದ ಅಪೀಲ್ನ ಆಧಾರದ ಮೇಲೆ ರದ್ದುಪಡಿಸಿದೆ ಮೇಡಮ್.
ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ ಅಂತ ಹೇಳಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು, ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇನೆ. ಆತ ಬಡವ ಇರ್ಲಿ, ಶ್ರೀಮಂತ ಇರ್ಲಿ, ಅಥವಾ ಎಷ್ಟೇ ಪ್ರಭಾವಿ ಇದ್ರೂ ಕೂಡ ಆತ ಕಾನೂನು ಎಲ್ಲರಿಗೂ ಒಂದೇ ಆಗಿರುತ್ತೆ. ಇದರಲ್ಲಿ ಒಂದಿದೆ, ಬೇಲ್ is rule ಅಂತ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಬೇಲು ಅವರ ಹಕ್ಕದು, ಜಾಮೀನನ್ನ ಪಡಿತಕ್ಕಂಥ. ಅದು ಯಾವ ಪ್ರಕರಣಗಳಲ್ಲಿ ಅಂದ್ರೆ ಕೆಲವು ಪ್ರಕರಣಗಳಲ್ಲಿ ನಾ ಬೇರೆ ಬೇರೆ ರೀತಿಯ ಮಾನದಂಡಗಳ ಆಧಾರದ ಮೇಲೆ ನ್ಯಾಯಾಲಯಗಳು ಜಾಮೀನನ್ನ ಕೊಡುತ್ತೆ. ಇದ್ರಲ್ಲೂ ಕೂಡ ಜಾಮೀನನ್ನ ಪರಿಗಣಿಸಬೇಕಾದ್ರೆ ಆತ ಒಬ್ಬ ಪ್ರಭಾವಿ ಅಥವಾ ಇನ್ನೊಂದು ಅನ್ನೋದನ್ನ ಪರಿಗಣಿಸಲ್ಲ. ಅಲ್ಲಿ ಕೇಸಿನ ಫ್ಯಾಕ್ಟ್ ಆಫ್ the case ಏನು, ವಾಸ್ತವಾಂಶ ಏನಿದೆ, ಕೊಲೆ ಸಂದರ್ಭದಲ್ಲಿ ಯಾವ ರೀತಿಯ ಘಟನೆ ಅಲ್ಲಿ ನಡೆದಿದೆ, ಮತ್ತೆ ಸಾಕ್ಷಿಗಳೇನಿದೆ, ಆ ಸಾಕ್ಷಿ ಹೇಳ್ತಕ್ಕಂಥವ್ರು ಯಾರು, ಅವ್ರ ಮೇಲೆ ಅವರ ಅವರ ಪರಿಸ್ಥಿತಿ ಹೇಗಿದೆ, ಇವೆಲ್ಲವನ್ನು ಪರಿಗಣನೆಗೆ ತೆಗೆದುಕೊಳ್ತಾರೆ. ಆ ಪರಿಗಣನೆಗೆ ತೆಗೆದುಕೊಳ್ಬೇಕಾದ್ರೆ ಹೈಕೋರ್ಟ್ ನ ಅದನ್ನ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ಬೇಕಾದ್ರೆ, ಅಂದ್ರೆ ಆ ಬೇಲ್ ಇದ್ರ ಮೇಲೆ ಏನಿದೆ ಹೈಕೋರ್ಟ್ ನ ಇದು ಆ ಇದು ತಪ್ಪು ಅನ್ನೋ ಕಾರಣಕ್ಕಾಗಿ ರಿಜೆಕ್ಟ್ ಮಾಡಿದೆ. ಹಾಗಾಗಿ ಎಷ್ಟೇ ಪ್ರಭಾವಿ ಇದ್ರು, ಎಂತವರೇ ಇದ್ರು ಕೂಡ ಕಾನೂನಿಗೆ ಎಲ್ಲರೂ ಒಂದೇನೆ, ಎಲ್ಲರೂ ಕೂಡ ಕಾನೂನಿನ ವಿಷಯದಲ್ಲಿ ಮತ್ತೆ ಯಾರೇ ಕೂಡ ತಪ್ಪು ಮಾಡಿದ್ರು ಕೂಡ ಇದು ಎಲ್ರಿಗೂ ಒಂದು ಪಾಠ ಆಗಿದೆ. ಇಡೀ ದೇಶದ ಜನರಿಗೆ ಸುಪ್ರೀಂ ಕೋರ್ಟ್ ನ ತೀರ್ಮಾನ ಒಂದು ಪಾಠ ಆಗಿದೆ ಇದು.
ಸುಪ್ರೀಂ ಕೋರ್ಟ್ ಆದೇಶ ಪ್ರತಿವರೆಗೂ ಪೊಲೀಸರು ಕಾಯ್ತಾರ? ಮುಂದಿನ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಸರ್?
ಈಗ ಮುಂದೆ ಏನ್ರಿ, ಏನ್ ಸುಪ್ರೀಂ ಕೋರ್ಟ್ ಪ್ರಕ್ರಿಯೆ ಏನ್ ಆದೇಶ ಏನಾಗಿದೆ ಅದ್ರ ಪ್ರಕಾರ ಪೊಲೀಸರು ಮತ್ತೆ ಇಲ್ಲಿಯ ಯಾವ್ದು ಕನ್ಸರ್ನ್ಡ್ ಪೊಲೀಸ್ ಏನಿದೆ ಅವರು ಆತನನ್ನ ಮತ್ತೆ ವಾಪಸ್ಸು ಜೈಲಿಗೆ ಕರ್ಕೊಂಡೋಗಿ ಪ್ರೋಸೆಸ್ ಅನ್ನ ಇದ್ ಮಾಡ್ತಾರೆ. ಯಾವ ಕನ್ಸರ್ನ್ಡ್ ಕೋರ್ಟ್ ಏನಿದೆ ಆ ಸುಪ್ರೀಂ ಕೋರ್ಟ್ ಆದೇಶವನ್ನ ಬೆಂಗಳೂರಿನ ಏನು ಫಿಫ್ಟಿ ಸೆವೆಂತ್ ಏನು ಸೆಷನ್ ನ್ಯಾಯಾಲಯ ಏನಿತ್ತು ಆ ನ್ಯಾಯಾಲಯಕ್ಕೆ ತಂದು ಅದ್ರ ಮೂಲಕ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅವರ ಮೇಲೆ ವಾರೆಂಟ್ ಅನ್ನು ಜಾರಿಗೊಳಿಸಿ ಮತ್ತೆ ವಾಪಸ್ಸು ಕೋರ್ಟಿಗೆ ಕರ್ಕೊಂಡು ಹೋಗ್ತಕ್ಕಂತ ಇದು ಸಾರಿ ನ್ಯಾಯ ಜೈಲಿಗೆ ಕರ್ಕೊಂಡು ಹೋಗ್ತಕ್ಕಂತಹ ಪ್ರೋಸೆಸ್ ಅನ್ನ ಮಾಡ್ತಾರೆ ಈಗ.
ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು ಸರ್.
Thanks.